ಇಲ್ಲ. ನಿನ್ನೆ ತರ ಸಿ ಎಸ್ ವೆಂಕಟೇಶ್ ಎಲ್ಲ ಮಾತಾಡಿದ್ದ, ಎಲ್ಲನ ಮಾತಾಡಿದ್ರು ಅವ್ರಲ್ಲೇ ಚುಂಚನಹಳ್ಳಿಯಲ್ಲೇ ಚುಂಚನಹಳ್ಳಿಯಲ್ಲಿ ಮಾತಾಡಿದ್ರು, ತಾಕತ್ತಿದ್ರೆ ತೋರಿಸ್ಬೇಕು ಅಂತ. ನೀನು ಐದು ವರ್ಷ ಜಿಲ್ಲಾ ಪಂಚಾಯತ್ ಇದ್ದೆ, ತಾಕತ್ತು ಗೀಕತ್ತು ಅವತ್ತು ಇರ್ಲಿಲ್ವಾ ನಿನಗೆ? ಆ ತಾಕತ್ತು ಎಲ್ಲಿ ಹೋಗಿತ್ತು ಅವತ್ತು ಐದು ವರ್ಷ ಜಿಲ್ಲಾ ಪಂಚಾಯತಿ ಮೆಂಬರ್ ಇದ್ದಾಗ? ಇಪ್ಪತ್ತು ತಿಂಗಳು ಹದಿನೈದು ತಿಂಗಳಷ್ಟು ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಿದ್ಯಲ್ಲ, ಇಪ್ಪತ್ತು ತಿಂಗಳನ ಇಪ್ಪತ್ತು ತಿಂಗಳು ಅಧ್ಯಕ್ಷರಿದ್ದಲ್ಲ, ಆವತ್ತು ನಿನ್ನ ತಾಕತ್ತು ನೀನು ಎಲ್ಲಿ ತೋರಿಸ್ಕೊಂಡಿದ್ದೆ? ಅವತ್ತು ನಿನ್ನ ತಾಕತ್ತು ಆವತ್ತು ಎಲ್ಲಿ ತೋರಿಸಿದ್ದೆ ನಿನ್ನ ತಾಕತ್ತು? ನಿನ್ನ ತಾಕತ್ತು, ನಿನ್ನ ದಮ್ಮು, ನಿನ್ನಿದು ನಿನ್ನೆ ನಮಗ್ ತಾಕತ್ತಿಲ್ಲಪ್ಪ, ನಮಗ್ ದಮ್ಮಿಲ್ಲ, ನಮಗ್ ತಾಕತ್ತು ನಮಗ್ ದಮ್ಮಿಲ್ಲ. ನಿನಗೆ ನಿನ್ನ ತಾಕತ್ತು ನಿನ್ನ ದಮ್ಮು ಐದು ವರ್ಷ ಇದ್ದಲ್ಲ, ಆವತ್ತು ಯಾವ ಮುಖ ಇಟ್ಕೊಂಡು ಬಂದಿದ್ಯಾ ಇವತ್ತು ನಿನ್ನ ಊರುಗಳೊಳಗಡೆಗೆ? ಊರೊಳಗಡೆಗೆ ಐದು ವರ್ಷ ಜಿಲ್ಲಾ ಪಂಚಾಯತಿ ಮೆಂಬರ್ ಮಾಡಿದ್ರು, ಅದರಲ್ಲಿ ಇಪ್ಪತ್ತು ತಿಂಗಳು ನಿನಗೆ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರು ಮಾಡಿದ್ರು ಈ ಜನ. ನೀನು ಆವತ್ತೇನು ಮಾಡಿದ್ಯಾ? ರೋಡು ಏನೋ ಫಿಲ್ಟರ್ ಹಾಕ್ಬಿಡ್ತೀನಿ, ಇದಾಗ್ಬಿಡ್ತೀನಿ. ವೇಮ್ಗಲಲ್ಲಿ ಎರಡು ಫಿಲ್ಟರ್ ಹಾಕಿದ ಆ ಚೌಟ್ರಿ ಹತ್ರ ಒಂದು ಫಿಲ್ಟರ್, ಆ ಚೌಟ್ರಿ ಯಾವ ಚೌಟ್ರಿ ಅದ? ಸಿದ್ದೇಶ್ವರ ಚೌಟ್ರಿ ಹತ್ರ ಒಂದು ಫಿಲ್ಟರ್ ಹಾಕಿದ ಮೊದಲು ಎಲೆಕ್ಷನ್ ನಿಲ್ಲಕ್ ಮುಂಚೆ. ಎಲೆಕ್ಷನ್ ನಿಲ್ಲಕ್ ಮುಂಚೆ ಎಲ್ಲರಿಗೂ ಫ್ರೀ ಆಗಿಬಿಟ್ಟ ನೀರು ಅದರಲ್ಲಿ ಫಿಲ್ಟರಲ್ಲಿ. ಎಲೆಕ್ಷನ್ ಆದ್ಮೇಲೆ ಐದು ರೂಪಾಯಿ ಮಾಡ್ದ ಅದನ್ನ. ಎಲೆಕ್ಷನ್ ಆದ್ಮೇಲೆ ಐದು ರೂಪಾಯಿ ಮಾಡಿದ್ನು. ತಿರ್ಗಾ ಜಿಲ್ಲಾ ಪಂಚಾಯತಿ ಮೆಂಬರ್ ಟರ್ಮ್ ಮುಗಿದೋದ್ಮೇಲೆ ಫಿಲ್ಟರ್ನ ಯಾರಿಗೋ ಮಾರ್ಬಿಟ್ಟ. ಹೋಗಿ ಕೇಳ್ಕೊಳ್ರಪ್ಪ ನೀವು, ಯಾರಾದ್ರು ಪತ್ರಕರ್ತರು ನೀವು ಹೋಗ್ರಪ್ಪ ಅಲ್ಲಿ ಕೇಳ್ರಪ್ಪ, ಅಲ್ಲಿ ಆ ಫಿಲ್ಟರ್ ಹತ್ರ ಹೋಗಿ ಕೇಳ್ರಿ ನೀವೆಲ್ಲ. ಇದು ನಿನ್ ಕೆಲಸ, ಇದು ನಿನ್ನ ಸಾಧನೆ, ನಿನ್ನ ಸಾಧನೆ, ಇದು ನಿನ್ನ ಸಾಧನೆ. ನಾನು ಹಾಕ್ಬಿಡ್ತೀನಿ ಊರಲ್ಲಿ ಹೋಗ್ಬಿಟ್ಟು ಇದಾಕ್ಬಿಡ್ತೀನಿ ಅಂದಾಗ ಆಲ್ರೆಡಿ ಊರವರು ನಮ್ಗೆ ಕೇಳಿದ್ದಾರೆ. ನಾವು ಆ ಊರಿಗೆ ರೋಡು ಹಾಕಿದ್ದೀವಿ, ನಾಳೆ ಪೂಜೆನೂ ಮಾಡ್ತಾ ಇದ್ದೀವಿ, ಊರಲ್ಲಿ ಐಮ್ಯಾಕ್ಸ್ ಲೈಟ್ ಹಾಕಿದ್ದೀವಿ, ಊರೊಳಗಡೆ ವಾಟರ್ ಫಿಲ್ಟ್ರು ಹಾಕಿದ್ದೀವಿ. ನಾವು ನಾವು ಹಾಕಿದ್ದೀವಿ ಅಂತ ಗೊತ್ತಾದ ಮೇಲೆ ಆತ್ಮ ಹೋಗ್ಬಿಟ್ಟು ಅಲ್ಲಿ ನಾನು ಸ್ವಂತ ವಾಟರ್ ಫಿಲ್ಟರ್ ಹಾಕ್ಬಿಡ್ತೀನಿ, ಅದೇ ಸ್ವಂತ ವಾಟರ್ ಫಿಲ್ಟರ್ ಹಾಕ್ಬಿಟ್ಟು ಇಲ್ಲಿ ಇಲ್ಲಿ ವೇಮ್ಗಲಲ್ಲಿ ಮಾಡಿದ್ನಲ್ಲ ಆ ಗತಿನೇ ಮಾಡೋದು, ಅಲ್ಲೂ ಲೈಟ್ ಹಾಕ್ಬಿಡ್ತೀನಿ ಅಂತ ಇವಾಗ ಲೈಟ್ ಹಾಕ್ಬಿಟ್ಟು ಆ ಊರಲ್ಲಿ ಜನ್ರೇಟರ್ ಇಟ್ಟು ಓಡಿಸ್ತಾವನೆ. ಜನ್ರೇಟರ್ ಇಟ್ಬಿಟ್ಟು ಎಷ್ಟು ದಿವಸ ಹಬ್ಬ ಓಡಿಸ್ತೀಯ ಜನ್ರೇಟರ್ ಹಾಕಿ ನೀನು? ಎಲೆಕ್ಷನ್ ಆಗೋವರೆಗೂ ಜನ್ರೇಟಲ್ಲಿ ಓಡಿಸ್ತೀಯ ಅಷ್ಟೇ. ಇವತ್ತು ನಾವಲ್ಲಿ ಇವತ್ತು ಲೈಟ್ ಫಿಟ್ಟಿಂಗ್ ಆಗಿರುತ್ತೆ, ನಮ್ಮದು ಗೌರ್ಮೆಂಟ್ ಇಂದ ಆಗಿರೋದು, ಪಂಚಾಯಿತಿ ಅಲ್ಲಿ ಹಾಕ್ಬಿಟ್ಟಾರ, ಆನ್ ಆಗೋಯ್ತಾ? ಆಗಿದ್ದಾರೆ. ಅದನ್ನು ಗೌರ್ಮೆಂಟಿಂದ ಕರೆಂಟು ಕೊಡ್ತಾರೆ, ಪಂಚ ಪಟ್ಟಣ ಪಂಚಾಯತ್ ಲೆಟ್ರ್ ಕೊಡ್ತಾರೆ, ಕರೆಂಟ್ ಕೊಡ್ತಾರೆ, ಫಿಲ್ಟರ್ ಹಾಕ್ತೀವಿ, ನೀರು ಕನೆಕ್ಷನ್ ತೊಗೊಳ್ತೀವಿ ನಾವು. ನೀನು ಎಲ್ಲಿ ಮಾಡ್ತೀಯಪ್ಪ ನೀನು ಸ್ವಂತ ಜಮೀನು ಹಂಗೆ ಕೊಡೋನು ಅಷ್ಟು ಆಸೆ ಇರೋನು ನೀನು, ಆ ತಾಕತ್ತಿರೋನು. ಹಂಗಾದ್ರೆ ನೀನು ಸ್ವಂತವಾಗಿ ಒಂದು ಫಿಲ್ಟರ್ ಯಾರನ್ನ ನಿಮ್ಮ ಲೀಡರ್ಸ್ ಮನೆ ಪಕ್ಕದಲ್ಲಿ ಹಾಕು, ಜನಗಳಿಗೆ ಫ್ರೀಯಾಗಿ ಕೊಡು, ಲೈಟ್ ಒಂದೊಂದು ಮನೆ ಒಂದೊಂದು ಹಾಕೊಡು. ಯಾರು ಬೇಡ ಅಂದಿದ್ದು ನಿನ್ನ? ಮಾಡು, ನಾವೇನು ಬೇಡ ಅಂದಿಲ್ವೇ? ಮನೆಗೆ ಒಂದೊಂದು ಲೈಟ್ ಹಾಕೊಡು ನೀನು, ನಾವೇನು ಬೇಡ ಅನ್ನಲ್ಲ. ಮನೆಗೆ ಒಂದು ಫಿಲ್ಟರ್ ಹಾಕೊಡು, ನಾವೇನು ಬೇಡ ಅಂದಿಲ್ಲ. ಆದರೆ ತಾಕತ್ತು ದಮ್ಮೊಂದು ಮಾತಾಡ್ತಿಲ್ಲ. ನೀನು ಐದು ವರ್ಷ ಇದ್ದಾಗ ನೀನೇನೇನು ಮಾಡಿದ್ದೆ ಅಂತ ಎಲ್ಲ ಗೊತ್ತಿದೆ ನಮಗೆ. ಹೇಳ್ಕೊಂಡ್ರೆ ಅದೆಲ್ಲರಿಗೂ ಹೋಗುತ್ತೆ. ಆ ತಾಕತ್ತು ದಮ್ಮುಗಳ ಬಗ್ಗೆ ಮಾತಾಡೋದೆಲ್ಲ ಬಂದ್ಬಿಟ್ಟು ಹೊಸಕೋಟೆ ನಿಮ್ಮ ಕೆ ಆರ್ ಪುರಮು, ಆಮೇಲೆ ಸೀಮಸಂದ್ರದಲ್ಲಿ ಹೊಸಕೋಟೆ ತಾಕತ್ತು ಅದೇನಾದ್ರೆ ಅಲ್ಲಿ ಮಾತಾಡ್ಕೋ. ಇಲ್ಲೆಲ್ಲ ತಾಕತ್ತು ದಮ್ಮು ನಮ್ಮ ಯಾರಿಗೂ ಇಲ್ಲ. ನಾವೆಲ್ಲ ರೈತರು, ನಾವೆಲ್ಲ ಕಷ್ಟ ಜೀವಿಗಳಿಲ್ಲ. ಇಲ್ಲಿರೋರು ಕೋಲಾರ ಜಿಲ್ಲೆನಲ್ಲಿರೋರು ಕಷ್ಟ ಜೀವಿಗಳು, ನಾವೆಲ್ಲ ರೈತರು, ರೈತರ ಕೆಲಸ ಮಾಡೋರು, ಹಾಲು ಕರಿಯೋರು, ಹಾಲು ಹಾಕೋರು. ನಮ್ಮೆಲ್ಲರಿಗೂ ತಾಕತ್ತು, ನಿಮ್ಮ ತಾಕತ್ತು ನಿಮ್ಮ ದಮ್ಮು ನಮಗಿಲ್ಲಪ್ಪ. ನಿಮ್ಮ ರಕ್ಷಣಾ ವೇದಿಕೆ ಅವ್ರ ತಾಕತ್ತು ದಮ್ಮು ನಮ್ಗೆ ಯಾರಿಗೂ ಇಲ್ಲ. ನಾವು ಆ ಥರ ಬರೋದೇ ಇಲ್ಲಪ್ಪ, ನಾವ್ಯಾರು ಬರೋದೇ ಇಲ್ಲ, ಆ ತಂಟೆಗೆ ಬರೋದೇ ಇಲ್ಲ.
ನಮ್ಮ ಕೆಲಸ ನಾವು ಮಾಡ್ಕೊಂಡು ಇವಾಗ ಊರಿಗೆ ಹೆಚ್ಚು ಇವ್ರು ಹೇಳಿದ್ದಕ್ಕೆ ನಾವು ಎಚ್ಚೆತ್ಕೊಂಡಿದೀವಿ. ಇವಾಗ ಎಚ್ಚೆತ್ಕೊಂಡಿದೀವಿ. ರೋಡು ಆಗೋಯ್ತು, ಫಿಲ್ಟರ್ ಆಗೋಯ್ತು, ಎಲ್ಲ ಆಗೋಯ್ತು, ಆ ಊರಿಗೆ ಲೈಟ್ ಆಗೋಯ್ತು, ಎಲ್ಲ ಆಯ್ತು. ಆ ಊರನ್ನ ಇನ್ನ ಅಭಿವೃದ್ಧಿ ಮಾಡ್ತೀವಿ. ಇವಾಗೇನೋ ಇವ್ರು ಮಾಡೋದು ಏನೋ ಮಾಡ್ಬಿಡ್ತೀವಿ ಅಂತ ಹೋಗೋರು ಊರಿಗೆ ತೋರಿಸ್ತೀವಿ, ಏನು ಅಂತ ನಾವು ತೋರಿಸ್ತೀವಿ. ಒಟ್ಟಿನಲ್ಲಿ ನಾವೆಲ್ಲ ರೈತರಪ್ಪ, ಕೋಲಾರ ಜಿಲ್ಲೆಯವರು ನಾವು ರೈತರು. ನಮಗೆ ತಾಕತ್ತು ದಮ್ಮು ಏನು ಇಲ್ಲ ನಮಗೆ. ನಿಮ್ಗೆ ತಾಕತ್ತು ದಮ್ಮು ಎಲ್ಲ ನಿಮಗಿದೆ, ನೀವು ಮಾಡ್ಕೊಂಡೋಗಿ ಸಂತೋಷ ಖುಷಿ ಅಂತ ಹೇಳ್ತಾ, ಆಮೇಲೆ ಗ್ರಾಮಸ್ಥರಲ್ಲಿ ನಾನು ಮನವಿ ಮಾಡ್ತೀನಿ, ಏನೇ ಕೆಲಸಗಳಿದ್ರು ಸರ್ಕಾರ ಇದೆ, ಕಾಂಗ್ರೆಸ್ ಪಕ್ಷ ಸರ್ಕಾರ ಇದೆ, ಕಾಂಗ್ರೆಸ್ ಎಮ್ ಎಲ್ ಎಸ್ ಇದ್ದೀವಿ, ಇನ್ಚಾರ್ಜ್ ಮಿನಿಸ್ಟರ್ ಇದ್ದಾರೆ, ಮಿನಿಸ್ಟರ್ಸ್ ಇದ್ದೀವಿ, ಎಮ್ ಎಲ್ ಸಿಗಳಿದ್ದೀವಿ, ನಾವೆಲ್ಲರೂ ಇದ್ದೀವಿ. ಏನೇ ಕೆಲಸ ಆದರೂ ನಾವು ಮಾಡ್ಕೊಳ್ಳುವಂಥ ಶಕ್ತಿ ಇದೆ. ಇವತ್ತು ನಾವು ಎಲೆಕ್ಷನ್ ಟೈಮಲ್ಲಿ ನಿಮಗೆ ಎಲ್ಲರಿಗೂ ಜನಗಳಿಗೆ ಐದು ಗ್ಯಾರಂಟಿಗಳನ್ನು ಕೊಟ್ವಿ, ಐದು ಗ್ಯಾರಂಟಿ ಕೊಟ್ವಿ. ಐದು ಗ್ಯಾರಂಟಿ ನೀವು ಇಂಪ್ಲಿಮೆಂಟ್ ಮಾಡಿದೀವಿ ಇಲ್ವಾ? ಹೆಣ್ಮಕ್ಳಿಗೆ ಎರಡು ಸಾವಿರ ರೂಪಾಯಿ ಬರ್ತಾ ಇದೆ ಇಲ್ವಾ? ಒಂದು ತಿಂಗಳು ಲೇಟ್ ಆಗ್ಬೋದು, ಬರುತ್ತೆ. ಇನ್ನೂರು ರೂಪಾಯಿ ಕರೆಂಟು, ಇನ್ನೂರು ಯೂನಿಟ್ ಕರೆಂಟ್ ಫ್ರೀ ಇದೆ ಇಲ್ವಾ? ಇನ್ನೂರು ಯೂನಿಟ್ ಕರೆಂಟ್ ಫ್ರೀ ಇದೆ ಇಲ್ವಣ್ಣ? ಇನ್ನೂರು ಯೂನಿಟ್ ಕರೆಂಟ್ ಫ್ರೀ. ಅದೇನು J D S Congress B J P ಅಂತ ಏನಾದರೂ ಮಾಡಿದೀವ? ಎಲ್ಲರಿಗೂ ಮಾಡಿದೀವಲ್ಲ, ಇನ್ನೂರು ಯೂನಿಟ್ ಎಲ್ಲರಿಗೂ ಮಾಡಿದೀವಲ್ಲ. ಯೂನಿಟ್ ಮಾಡಿ ಹತ್ತು ಕೆ ಜಿ ಅಕ್ಕಿ ಕೊಡ್ತಾ ಇದೀವ? ಹೆಣ್ಮಕ್ಳು ಬಸ್ಸಲ್ಲಿ ಫ್ರೀಯಾಗಿ ಹೋಗ್ತಾ ಇದ್ದಾರಾ? ಈ ಓದಿ ಕೆಲಸ ಸಿಗದೆ ಇರುವಂಥ ಹುಡುಗರು ಡಿಗ್ರಿ ಮಾಡಿ ಈ ಥರ ಮಾಡಿರೋ ಸಾವಿರದ ಐನೂರು ಎರಡು ವರ್ಷ ಕೆಲಸ ಸಿಗೋರು ಒಂದು ವರ್ಷ ಎರಡು ವರ್ಷ ಮೂರು ವರ್ಷ ಕೊಡಬೇಕು ಅಂತ ಅವ್ರಿಗೂ ಮಾಡ್ತಾ ಇದೀವ. ಇಷ್ಟೆಲ್ಲ ನಾವು ಹೇಳಿದ ಪ್ರಕಾರವಾಗಿ ನಡ್ಕೊಂಡಿದ್ದೇವೆ, ನಾವು ನಡ್ಕೊಂಡು ಹೋಗ್ತಾ ಇದ್ದೇವೆ. ಇವಾಗಲೂ ಅಷ್ಟೇ Devanahalli, Vijayapura, Jangamakote, H cross, Vemagallu, Kolar S P ಮನೆ ರೋಡು, ಒಂದು ರೋಡ್ ಇದು ಫೋರ್ ಲೈನ್ ರೋಡು ಟೆಂಡರ್ ಆಗೋಯ್ತು, ವರ್ಕ್ ಆರ್ಡರ್ ಆಗೋಗಿದೆ, ಟೆಂಡರ್ ಆಗಿದೆ. ಇವಾಗ ಅದೇ ನಂಜೇಗೌಡರು ಅಂತ ಇದ್ರು, ಮೆತ್ಕೋಗ್ಬಿಟ್ಟು ಇವನೇನೋ ಕೆಲಸ ಮಾಡ್ಬಿಟ್ಟು ಇದನ್ನ ಮಾತ್ರ ಮಾಡಿಸ್ಕೊಂಡ್ಬಿಟ್ಟವ್ರೆ, ಇನ್ನು ಮಿಕ್ಕಿದ್ದೆಲ್ಲ ಹಂಗೆ ಪೆಂಡಿಂಗ್ ಇಟ್ಟವನೆ ಅಂತ. ಅದನ್ನು ಆಗುತ್ತೆ. Vemagal, Narasapura, industrial area, Malur, Hosur border, ಅದೊಂದು ರೋಡು. ಎಲ್ಲ ಒಂದೇ ರೋಡೇ ಇದೆ, ಪ್ಯಾಕೇಜ್ ಆಗಿರೋದು ಹಿಂಗೆ. ಮಾಲೂರಿಂದ ಹೊಸಕೋಟೆ ಏನು ರೋಡ್ ಇದೆ ಆ ರೋಡ್ ಒಂದು ಫೋರ್ ಲೈನ್ ರೋಡ್, ಮೂರು ಸಾವಿರದ ಇನ್ನೂರು ಕೋಟಿ ಮಾಡಿದ್ದೀವಪ್ಪ, ಟೆಂಡರ್ಗಳಾಗಿದ್ದಾವೆ. ರಿಂಗ್ ರೋಡ್ ಮಾಡ್ತಾ ಇದ್ದೀವಿ. ರಿಂಗ್ ರೋಡ್ ನಿಮ್ಮ ಪಕ್ಕದಲ್ಲೇ ಹೋಗುತ್ತೆ, ಈ ಕಡೆನೆ ನಮ್ಮ ತಲಗುಂದ, ತಲಗುಂದ ಇದೆಯಲ್ಲ, ತಲಗುಂದದಿಂದ ರಿಂಗ್ ರೋಡ್ ಹೋಗುತ್ತೆ. ಈ ರೋಡ್ ಫೋರ್ ಲೈನ್ ಆಗಿ ತಲಗುಂದ ಹತ್ರ ರಿಂಗ್ ರೋಡ್ ಹೋದ್ರೆ ಈ ಏರಿಯಾ ವ್ಯಾಲ್ಯೂ ಏನಾಗುತ್ತೆ, ಜಮೀನುಗಳೆಲ್ಲ ವ್ಯಾಲ್ಯೂ ಏನಾಗುತ್ತೆ, ನೀವೇ ಎಷ್ಟು ಅಷ್ಟೊಂದು ವ್ಯಾಲ್ಯೂ ಆಗುತ್ತೆ ಜಮೀನುಗಳೆಲ್ಲ. ಅದರಿಂದ ಅಭಿವೃದ್ಧಿ ಮಾಡೋಕೆ ನಾವು ರೆಡಿ ಇದ್ದೀವಿ. ಮೆಡಿಕಲ್ ಕಾಲೇಜ್ ತಂದಿದ್ದೀವಿ. ಮೆಡಿಕಲ್ ಕಾಲೇಜಿನ I B ಜಾಗನ ಹಾಸ್ಪಿಟ್ಲ್ಗೆಲ್ಲ ಮರ್ಜ್ ಮಾಡಿ ಅಲ್ಲೇ ಹೊಸ ಹಾಸ್ಪಿಟ್ಲ್ ಕಟ್ಟಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಅನೇಕ ಪ್ಲ್ಯಾನ್ಗಳು ಮಾಡಿ ನಮ್ಮ ಕೆಲಸಗಳು ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ನಾವು ತಾಕತ್ತು ದಮ್ಮು ಅಂದ್ಕೊಂಡು ಸಾಯಂಕಾಲ ಆದರೆ ನಾವು ಕುಡಿಯೋರಲ್ಲ, ನಾವು ಸಿಗರೇಟ್ ಕುಡಿಯಲ್ಲ, ಎಣ್ಣೆ ಕುಡಿಯಲ್ಲ, ಸರಾಯಿ ಕುಡಿಯಲ್ಲ. ನಾವು ಉತ್ತು ಕುಡಿದು ರೈತರು ಹಾಕಿರುವಂಥ ಡೈರಿಗೆ ಹಾಕಿರುವಂಥ ಹಾಲನ್ನು ತರಿಸ್ಕೊಂಡು ಟೀ ಮಾಡ್ಕೊತೀವಿ, ಇಲ್ಲಿ ಹಾಲು ಮಾಡ್ಕೊಂಡು ಕುಡಿಯೋದು ನಮ್ದು, ಅದು ನಮ್ದು ಬೇರೆದೆಲ್ಲ ಇಲ್ಲ.
ಅದೆಲ್ಲ ನಮ್ದಿಲ್ಲ ಅಂತ ಹೇಳ್ತಾ ಇವತ್ತು ಶೆಟ್ಟಲ್ಲಿ ಸಾವುಕಾರ ಶೆಟ್ಟಲ್ಲಿ ಹಂಗೆ ಹೇಳ್ಬೇಡಿ, ಸಾವುಕಾರ ಶೆಟ್ಟಲ್ಲಿ ಗ್ರಾಮಸ್ಥರಿಗೆ, ಎಲ್ಲ ಯುವಕ ಮಿತ್ರರಿಗೆ, ಹಿರಿಯರಿಗೆ, ದೊಡ್ಡವರಿಗೆ ಎಲ್ಲರಿಗೂ ನಾನಿಷ್ಟೇ, ನಿಮ್ಮ ಪರವಾಗಿರ್ತೀವಿ, ನಿಮ್ಮ ಜೊತೆಯಲ್ಲಿರ್ತೀವಿ, ನಿಮ್ಮ ಕೆಲಸಗಳನ್ನು ಮಾಡ್ತೀವಿ. ನಿಮ್ಮ ಜೊತೆಗಿದ್ದು ಈ ಮೂರು ವರ್ಷ ನಮ್ಮ ಜೊತೆಗಿರ್ರಿ, ನೀವು ಮೂರು ವರ್ಷ ಇರ್ರಿ. ನಾವು ಮಾಡಿರುವಂತ ಕೆಲಸ ನಿಮ್ಗೆ ಸಮಾಧಾನ ಬಂದಿಲ್ಲ ಅಂದ್ರೆ ನಮ್ಮನ್ನು ಬಿಟ್ಬಿಡ್ರಿ, ನೀವು ಹೋಗಿ, ಪರವಾಗಿಲ್ಲ, ನಮ್ಮನ್ನು ಬಿಟ್ಬಿಟ್ಟು ಹೋಗಿ. ನೀವು ನಾವು ಮಾಡಿರೋ ಕೆಲಸ ಸಮಾಧಾನ ಇಲ್ಲ ನಿಮ್ಗೆ ಅಂದ್ರೆ ನಮ್ಮನ್ನು ಬಿಟ್ಬಿಟ್ಟು ಹೋಗಿ ನೀವು, ಪರವಾಗಿಲ್ಲ, ತೊಂದರೆ ಇಲ್ಲ. ಆದ್ರೆ ಮಾಡ್ತೀವಿ ಅನ್ನೋ ನಂಬಿಕೆ ನಮ್ಮಲ್ಲಿ ಇದೆ, ನಂಬಿಕೆ ತೋರ್ ನಾವು ಮಾಡ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.